ಇಂದು ನಮ್ಮೂರ ಸುದ್ದಿ ವಿಶೇಷ ಸಂದರ್ಶನದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಶ್ಯಾಮಸುಂದರ್ ಬಿದರಕುಂದಿ ಸರ್ ಅವರಿಗೆ ನಮ್ಮೂರ ಸುದ್ದಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್, ನಾವು ನಮ್ಮ ನಮ್ಮೂರ ಸುದ್ದಿ ಒಳಗೆ ವಿಶೇಷವಾಗಿ ನಾಡಿನ ಹಿರಿಯ ಸಾಹಿತಿಗಳನ್ನು ಅವ್ರನ್ನ ಸಂದರ್ಶನ ಮಾಡೋದು, ಅವ್ರ ಜೊತೆ ಮಾತಾಡೋದು, ಅವರ ಅನುಭವಗಳನ್ನು ಮುಂದಿನ ಪೀಳಿಗೆಗೆ ಕೊಂಡೊಯ್ಬೇಕನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ನಾವು ವಿಶೇಷವಾಗಿರ್ತಕ್ಕಂಥ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ ಸರ್. ತಾವು ತಮ್ಮ ಬಾಲ್ಯ ಜೀವನ ಮತ್ತು ತಮ್ಮ ಅಂದಿನ ತಾವು ಪಡೆದಿರ್ತಕ್ಕಂಥ ಶಿಕ್ಷಣದ ಅನುಭವವನ್ನು ಸ್ವಲ್ಪ ಅದ್ರ ಬಗ್ಗೆ ತಮ್ಮ ಅನುಭವಗಳನ್ನು ಹೇಳ್ಬೇಕಂತೇಳಿ ವಿಚಾರಿಸ್ತಾರೆ.
ನನ್ನ ಸಾಹಿತ್ಯ ಮತ್ತು ಜೀವನಕ್ಕೆ ಸಂಬಂಧ ಏನು, ಅಥವಾ ನನಗೆ ಸಾಹಿತ್ಯ ಸಂವೇದನೆ ಹೇಗೆ ಅಂತ ಒಂದು ಕೇಳ್ತಾ ಇದ್ದೀರಿ.
ಹೌದು, ನಿಜ. ಅಂದ್ರೆ ಏನು ಸರ್, ಸಾಹಿತ್ಯದ ಅಭಿರುಚಿ ಯಾವ ರೀತಿ ತಮಗೆ ಬೆಳೀತಿ?
ಅಲ್ಲ, ಅಭಿರುಚಿ ಅಲ್ಲ ಅದು, ನನಗನ್ಸೋ ಮಟ್ಟಿಗೆ ಅದು ಅದು ಸಂವೇದನೆ.
ಸಂವೇದನೆ.
ಸಂವೇದನೆ ಅಂದ್ರೆ ಭಾಷೆಯ ಜೊತೆಗೆ ನಾವು ಇಟ್ಕೊಂಡಂಥ ಸಂಬಂಧ ಅದು. ಈಗ ನೋಡ್ರಿ, ಬಾಗಲಕೋಟೆ ಬಂದ ಕೂಡಲೇ ನನಗೆ ನೆನಪಾಗ್ತದೆ, 72 ವರ್ಷದಿಂದ ನಾನು ಇಲ್ಲೇ ಸಣ್ಣ ಹುಡುಗಿದ್ದಾಗ ಅದೇ ಸಾಲಿಗೆ ಹೋಗ್ತಿದ್ದೆ. ನಾ ಕಲ್ತದ್ದು ಆಲಮಟ್ಟಿ ಆಶ್ರಮ ಶಾಲೆ ಒಳಗೆ. ಅಂದ್ರೆ ಇವರು ಕರ್ನಾಟಕದ ಗಾಂಧಿ ಅಂತ ಅಂತೇವಲ್ಲ, ಹರ್ಡೇಕರ್ ಮಂಜಪ್ಪನವರು ಸ್ಥಾಪನೆ ಮಾಡಿದಂಥ ಆಶ್ರಮ.
ಹರ್ಡೇಕರ್ ಮಂಜಪ್ಪನವರು.
ಆಶ್ರಮದವ್ರು ತೀರ್ಕೊಂಡ ಮೇಲೆ ನಾವು ಸಾಲಿ ಹುಡುಗರಾಗಿ ಅಲ್ಲಿ ಬೆಳೆದವರು. ಹೀಗಾಗಿ ಆ ದಿನದಿಂದಲೇ ಒಂದನೇ ಕ್ಲಾಸ್ನಾಗಿದ್ದಾಗಲೇ ನನಗೆ ಅಕ್ಷರ ಕಡೆ ಒಲವು ಬಂತು. ನಾನು ನಮ್ಮ ಮನೆಯೊಳಗೆ ನಮ್ಮ ತಂದೆಯವರು ಸಂಯುಕ್ತ ಕರ್ನಾಟಕ ಪೇಪರ್ ತರಿಸ್ತಾರೆ. ನಾವು ಓದಿದ ಮೊಟ್ಟ ಮೊದಲು ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಅಕ್ಷರಗಳನ್ನು, ಅಕ್ಷರಗಳಿಂದ ಧ್ವನಿ, ಧ್ವನಿಯಿಂದ ಶಬ್ದ, ಶಬ್ದದಿಂದ ವಾಕ್ಯ, ವಾಕ್ಯದಿಂದ ಸಾಹಿತ್ಯದ ಎಲ್ಲ ಗೊತ್ತಾಗ್ತದೆ.
ವಾಕ್ಯ.
ಅಲ್ಲಿ ಪ್ರೇರಣೆ ನನಗೆ ನೆನಪಿದ್ದದ್ದು ಅಂದ್ರೆ ಬಾಗಲಕೋಟೆಗೆ ನಮ್ಮ ಸೋದರ ಮಾವ ಕರ್ಕೊಂಡ್ಬಂದಂಥದ್ದು. ಅದಕ್ಕೆ ಏನು ಕಾರಣ ಅಂದ್ರೆ, ನಾಳೆ ನಮ್ಮ ಮಗನ ಹೆಸರು ಇಡ್ತಿದ್ವಿ ನಾಮಕರಣ, ಅದಕ್ಕೆ ನೀವೆಲ್ಲ ಬರ್ಬೇಕು, ನಮ್ಮನ್ನೆಲ್ಲರೂ ಕರೆದ್ರು. ನಮ್ಮ ತಾಯಿ ಮತ್ತು ಇವ್ರು ನಮ್ಮ ತಂದೆ ಒಬ್ಬರೇ ಬೇರೆ ಕೆಲಸದಂದರು. ನನ್ನನ್ನು ಅವ್ರು ಕರ್ಕೊಂಡು ಬಂದು ಇದು ಮಾಡಿ. ಆವಾಗಲಿಂದ ಬಾಗಲಕೋಟೆ ನನಗೆ ಹತ್ತಿರವಾದಂಥದ್ದು. ಅನೇಕ ಸಲ ಬಂದಿದ್ದೀನಿ, ಅದು ಸಾಹಿತ್ಯಿಕ ನಿಮಿತ್ತನೇ ಬಂದಿದ್ದೆ. ಮತ್ತು ಸಾಹಿತ್ಯ ಅನ್ನೋದು ನನಗೆ ಒಂದು ಪ್ರೊಫೆಷನ್, ನಾ ಕಲಿಸೋ ವಿಷಯ.
ಹೌದು, ನಿಜ ಸರ್.
ಕನ್ನಡ ಸಾಹಿತ್ಯವನ್ನು ನಾನು ಕಾಲೇಜೊಳಗೆ 35 ವರ್ಷ ಕಲಿಸೀನಿ. ಆಮೇಲೆ ಕೂಡ ನಾನು ಸಾಹಿತ್ಯ ಸಂಬಂಧ ಇಟ್ಕೊಂಡಿನಿ ರೀ, ಬಿಟ್ಟಿಲ್ಲ. ಇವತ್ತಿಗೂ ಕೂಡ ನಾನು ಅನೇಕ ಕಡೆ ಉಪನ್ಯಾಸಕ್ಕೆ ಹೋಗ್ತೀನಿ, ವಿಚಾರ ಸಂಕಿರಣಕ್ಕೆ ಹೋಗ್ತೀನಿ, ಸಂವಾದಕ್ಕೆ ಹೋಗ್ತೀನಿ. ಆದ್ದರಿಂದ ಸಾಹಿತ್ಯ ನನಗೆ ಸಹಜವಾಗಿರ್ತಕ್ಕಂಥ ವೃತ್ತಿ ಪ್ರವೃತ್ತಿ ಎರಡು. ಇವೆರಡರಿಂದ ನಾನು ಜೀವನದ ಜೋಡಿ ಸಂಬಂಧ ಇಟ್ಕೊಂಡಿದ್ದೀನಿ. ಇವತ್ತಿಗೂ ಕೂಡ ನನ್ನ ಜೀವನ ಜೋಡಿ ಬೇರೆ ಬೇರೆ ಸಂಬಂಧಗಳವ. ಅವೆಲ್ಲ ಸಂಬಂಧಗಳನ್ನು ಕಲ್ಪಿಸಿಕೊಟ್ಟದ್ದು ನಾನು ಓದಿದ ಸಾಹಿತ್ಯ. ಮೊಟ್ಟ ಮೊದಲು ವಚನ ಸಾಹಿತ್ಯ, ಆನಂತರ ಬೇಂದ್ರೆ ಸಾಹಿತ್ಯ. ಇವೆರಡೂ ಕೂಡ ಒಬ್ಬ ಮನುಷ್ಯನನ್ನು ನಿಜವಾದ ಮನುಷ್ಯನನ್ನಾಗಿ ಸ್ವಲ್ಪ ಎತ್ತರದೊಳಗೆ ಅವನನ್ನು ಒಯ್ತದೆ.
ಅಂತ ಒಯ್ಯುವಂಥ ಒಂದು ಪ್ರೇರಣೆಗಳು ಸಾಹಿತ್ಯ ನನಗೆ ಸಿಕ್ಕಿವೆ. ಸಿಕ್ಕಿದ್ದನ್ನು ಇನ್ನೊಂದು ನಿಮ್ಮ ಜೋಡಿ ಹಂಚ್ಕೋಬೇಕಷ್ಟೇ ನಾನು.
ಬಹಳ ಉತ್ತಮವಾದ ವಿಚಾರ ಸರ್.
ಇಷ್ಟೇ. ಈಗ ನೋಡಿ, ನಾಲ್ಕು ತಂತಿ ಬಗ್ಗೆ ಮಾತಾಡ್ಬೇಕಂತಿಲ್ಲ, ಅದನ್ನೇ ನಡೆಸಿ ಹೆಂಗೆ ಇದನ್ನು ಹೇಳಬೇಕು, ನಾಲ್ಕು ತಂತಿ ಹೆಂಗೆ ವಿವರಿಸೋದು ಹೆಂಗೆ, ಅರ್ಥೈಸೋದು ಹೆಂಗೆ, ಇದು ಸಮಸ್ಯೆ ಅದ. ಆ ಸಮಸ್ಯೆ ಅದ ಅಂತೇಳಿ ಅದನ್ನು ಬಿಟ್ಬಿಡಂಗಿಲ್ಲ. ಶಕ್ತಿ ಇದ್ದಷ್ಟು ಅದ್ರೊಳಗೆ ಪ್ರವೇಶ ಮಾಡಿ ಕವಿ ಏನು ಹೇಳ್ತಾ ಇದ್ದಾನೆ ಅನ್ನೋದು ಒಂದು, ಇದನ್ನು ಯಾರು ಹೇಳ್ತಾ ಇದ್ದಾನೆ ನಾವು ಅನ್ನೋದು ಇನ್ನೊಂದು ರೀ.
ಎರಡು ಬಹಳ ಮುಖ್ಯ. ಏನು ಹೇಳ್ತಾ ಇದ್ದಾನೆ, ಯಾರು ಹೇಳ್ತಾ ಇದ್ದಾನೆ ಅನ್ನೋದು.
ಅಲ್ಲ, ನಾನು ಕವಿ, ನೀನು ಕೇಳುವವ, ನಾನು ಹೇಳೋದು ನೀ ಕೇಳ್ತಿದ್ದಿ, ಹೇಳಿ ಕೇಳಿ ಆಗೋದೇನು ಆನು.
ಹೌದು. ಕೇಳುಗ ಮತ್ತು ಕವಿ. ಆನಂದ.
ಹೌದಾ?
ನಿಜ.
ಹೌದು, ನಾನು ಹೇಳಿದೆ, ನೀನು ಕೇಳ್ದಿ, ಆನು ಆಗಿಬಿಟ್ವಿ, ಇಬ್ಬರು ಒಂದಾದ ಮೇಲೆ ಒಂದು ಕೃತಿ ಆಯ್ತು. ಯಾದಕ್ಕಾಗಿ ಇದು ಕೃತಿ? ಕೃತಿ ಕೃತಿಗಾಗಿ ಏನು ಪ್ರಶ್ನೆ ಮಾಡಿದ್ರೆ ಅಲ್ಲ, ಆ ಕೃತಿ ಮೂಲಕ ನಾವು ಪರಮಾತ್ಮ ಹತ್ರ ಹೋಗ್ಬೇಕಾಗ್ಯದ. ತಾನು ಸ್ವತಂತ್ರ ಅವನು.
ಹಾಂ,
ನಾವೊಂದು ರೀತಿ ಗುಲಾಮ್ರಿ, ಅನೇಕ ಬಂಧನದಾಗಿದ್ದೀವಿ ನಾವು. ಇವತ್ತು ನೋಡ್ರಿ, ಕಾರ್ಯಕ್ರಮ ಲಘು ಮುಗಿಸ್ಬೇಕು ಅಂತಂದ್ರೆ ಮುಂದೊಂದು ಪರೀಕ್ಷೆ ಅದ, ಬಂಧನ ಬಂತಲ್ಲಿ, ಅವಾಗ ಅದು ನಿಂತು ಹೋಗ್ತದೆ. ಸ್ವಾತಂತ್ರ್ಯ ಇರಬೇಕು ಸಾಹಿತ್ಯ, ಯಾವ ಬಂಧನಗಳು ಇರಬಾರ್ದು, ಸಮಯದ ಮಿತಿ ಅದಕ್ಕೆ ಇರಲೇಬಾರ್ದು. ಅವಾಗ ಸಾಹಿತ್ಯ ಬೆಳೀತದೆ. ನೀವು ಯುವಕರಿಗೆ ಏನು ಹೇಳ್ತೀರಿ ಅಂತ ಕೇಳಿದ್ರೆ, ನೀವು ಬಂಧನ ಹಾಕೋಬೇಡ್ರಿ, ಮಿತಿ ಹಾಕೋಬೇಡ್ರಿ.
ನಿಜ
ನಿಮ್ಗೆ ಯಾವಾಗ ಸ್ವತಂತ್ರ ಅನಿಸ್ತದೆ, ನೀವು ಸ್ವತಂತ್ರ ಆಗಿ ಬಂಧನಗಳಿಂದ ಬಿಡಿಸಿ. ಮುಖ್ಯವಾಗಿ ಇವತ್ತಿನ ಬಂಧನ ಅಂದ್ರೆ ಮೊಬೈಲ್ ರೀ.
ಹಾಂ, ನಿಜ.
ಅದಿಲ್ಲದ್ರೆ ನಡೀದೇ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿವಿ. ನಿಮ್ಗೆ ಹೇಳ್ತೀನಿ, ಇವತ್ತು ಬೆಳಗಿನಿಂದ ಹಿಡ್ಕೊಂಡು ಈ ಹೊರಗೆ ನಾನು ಮೊಬೈಲ್ ಮುಟ್ಟಿಲ್ಲ, ಅವಶ್ಯನೇ ಇಲ್ಲ.
ಅದಕ್ಕೆ ನಾವು ನಿಜ.
ಯಾಕಂದ್ರೆ ನೀವೇ ಮೊಬೈಲ್ ನಮ್ಗೆ.
ಆದರೆ ಇವತ್ತು ಅಲ್ಲ ಸರ್, ಗುರುಗಳು ಏನಂದ್ರೆ ವಿಶೇಷವಾಗಿ ಪುಸ್ತಕವನ್ನು ಓದಿದರೆ ಅದನ್ನ ಹೇಳ್ತಾರೆ ಒಂದು ಕಡೆ, ಮೊಬೈಲನ್ನು ತಲೆ ತಗ್ಗಿಸಿ ಓದಿದ್ರೆ ಅಂದ್ರೆ ನಮ್ಮನ್ನು ಎತ್ತಲಾರ್ದಂಗೆ ಮಾಡುತ್ತಾ, ಪುಸ್ತಕ ತಲೆ ತಗ್ಗಿಸಿ ಓದಿದ್ರೆ ನಮ್ಮನ್ನು ತಲೆ ಎತ್ತಿ ಬದುಕುವಂಗೆ ಮಾಡುತ್ತಾ ಅಂತ.
ಹೌದು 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 ಹೌದು.
ಇವತ್ತಿನ ಆದ್ರೆ ಆಗ್ಬಿಟ್ಟಿದೆ.
ನಾವೊಂದು ಹೇಳ್ತೀನಿ, ಇಲ್ಲ ಅನ್ನೋದು ಮಾತಾಡೋದು ಬೇಡ,
ನಿಜ.
ಅದ್ರ ಬಗ್ಗೆ ಮಾತಾಡೋದು ಬೇಡ. ನಾವು ಇದೇ ಅನ್ನೋದ್ರ ಬಗ್ಗೆ ಅಷ್ಟೇ ಮಾತಾಡೋಣ. ಈಗ ಇಲ್ಲ ಅಂತ ನೀವು ಮಾತಾಡಿದ್ರೆ ಒಂದು ದೊಡ್ಡ ಲಿಷ್ಟ ಸಿಗ್ತದೆ. ಈಗ ರಾಜಕಾರಣಿಗಳಾಗಿಲ್ಲ, ಏನೋ ಆಗ್ಯಾರ.
ಹಾಗೆ
ಇಲ್ಲ ಅಂತ ಯಾಕೆ ಅನ್ಬೇಕು ನಾವು?
ಇಲ್ಲ ಅನ್ನೋದೇ ಬೇಡ.
ಬೇಕಾಗಿಲ್ಲ, ಆ ಕಡೆ ನೋಡೋದು ಬೇಡ ನಾವು. ಇದೆ ಅನ್ನೋದೇ ಭಾಳ ದೊಡ್ಡದು. ನಮ್ಮ ಎದುರಿಗೆ ಎದುರು ಬೇಕಾದಷ್ಟು ಅದ ಇದೆ ಅಂತ. ಈಗ ಜಗತ್ತು ನೋಡ್ರಿ, ಎಷ್ಟು ಜಗತ್ತು, ಒಂದು ಮಾತು ಹೇಳ್ತೀನಿ ನಿಮ್ಗೆ, ಒಂದೊಂದು ಕ್ಷಣಕ್ಕೂ ಜಗತ್ತು ಬೆಳೀತಾ ಇದೆ, ನಮ್ಗೆ ಗೊತ್ತಿಲ್ಲ, ಗುರುತಿಸೋದು ಆಗೋದಿಲ್ಲ. ನಮ್ಗೆ ಗುರುತಿಸೋದೇನಂದ್ರೆ ಬಿಲ್ಡಿಂಗ್ ಹೆಚ್ಚಾತು, ರೋಡ್ ಹೆಚ್ಚಾತು, ಭವ್ಯ ಆತು ಅಂತ ಹೇಳ್ತೀವಿ. ಬಾಗಲಕೋಟೆ ನಾ 70 ವರ್ಷ ಬಂದಾಗ ಒಂದು ಹಳ್ಳಿ, ದೊಡ್ಡ ಹಳ್ಳಿ. ಇವತ್ತೇನೂ ಆಗ್ಯದಲ್ಲ, ಇವತ್ತು ಹಳ್ಳಿನಲ್ಲ ಪಟ್ಟಣಲ್ಲ ಏನೂ ಆಗ್ಯದ ಗೊತ್ತಿಲ್ಲ. ಅದಕ್ಕೆ ಇಲ್ಲ ಅನ್ನೋದು ಬೇಡ, ಇದೇ ಅನ್ನೋದೇನದಲ್ಲ, ಆ ಗುಣಗಳವಲ್ಲ, ಅವುಗಳ ಕಡೆ ನೋಡಿದ್ರೆ ನಾವು ಬೆಳಿತೀವಿ, ಅವು ಬೆಳಿತಾವೆ.
ನಿಜ ಸರ್.
ಈಗ ಒಂದು ಮಠ ಆದೈತು, ಈ ಮಠವನ್ನು ಯಾವ ರೀತಿ ನಾವು ಬಳಸ್ಕೋಬೇಕು, ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡಬೇಕು. ಮಾಡ್ಲಿಕ್ಕೆ ನಿಮ್ಮ ಕೆಲಸದ ಮಾಡೋಣ, ಅನೇಕ ರೀತಿಯಿಂದ ಮಾಡ್ಬೇಕು ನಾವು.
ಕೆಲಸ ಭಾಳ ಇದೆ, ಮಾಡೋಣ ಸರ್.
ಅದು ಸಾಹಿತ್ಯ ನಮಗೆ ಕಲಿಸಿಕೊಟ್ಟಂಥ ಪಾಠ. ಏನಂತದ್ದು ಸಾಹಿತ್ಯ? ಪಂಪನಿಂದ ಹಿಡ್ಕೊಂಡು ಇವತ್ತಿನ ತನಕ, ಪಂಪ ಅನ್ನೋದು ಬೇಡ, ಅವನಕ್ಕಿಂತ ಹಿಂದೆ ಕವಿರಾಜ ಮಾರ್ಗ ಬಂತು ಮೊದಲೇ.
ಕವಿರಾಜ ಮಾರ್ಗಕಾರ.
ಕವಿರಾಜ ಮಾರ್ಗದಿಂದ ಹಿಡ್ಕೊಂಡು ಇವತ್ತಿನ ತನಕ ಸಾವಿರಾರು ಗ್ರಂಥಗಳು ಬಂದಿವೆ ಸಾಹಿತ್ಯವನ್ನು ಇಟ್ಟುಕೊಂಡೇ. ಅನೇಕ ಕವಿಗಳು ಬಂದಿದ್ದಾರೆ. ಯಾಕಂದ್ರೆ ಕವಿರಾಜ ಮಾರ್ಗ ಹಾಕಿ ಹೋಗ್ಬಿಟ್ಟು ನಾವು ನಡೀರಿ ನೀವು ಅಂತ ನಡ್ಕೊಂಡು ಬಂದಾರ್ರಿ. ಆ ದೊಡ್ಡದೊಂದು ಪರಂಪರೆ ಇದೆ ನಮ್ದು, ಪುಸ್ತಕ ಪರಂಪರೆನೇ ಅದು. ಮತ್ತು ಆ ಪುಸ್ತಕವನ್ನು ನಾವು ಓದಬೇಕಲ್ಲ, ಎಲ್ಲ ಓದಲಿಕ್ಕೆ ಆಗೋದು ನಮ್ಗೆ ಗೊತ್ತದ. ಆದ್ರೆ ಓದಲಿಕ್ಕೆ ಬೇಕು, ಒಂದೊಂದಾದರೂ ಓದಬೇಕು. ಒಬ್ಬ ಸಾಹಿತಿ ಅನ್ರಿ ಅಥವಾ ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ ಅನ್ರಿ ಅಥವಾ ಯುವಕರು ಅನ್ರಿ, ಒಂದಾದ್ರೂ ಪುಸ್ತಕ ಓದಬೇಕು. ನಾವು ಓದಿ ಇದನ್ನ ಓದಿನಪ್ಪ ಅನ್ಬೇಕು. ಅದು ಆದ್ರೆ ಮಾತ್ರ ಏನಾರೇ ಬದಲಾವಣೆಗಳು ಬೆಳವಣಿಗೆಗಳು ಆಗ್ತಾವ. ಒಂದು ನಮ್ಮ ಮೇಲೆ ಇರ್ತಕ್ಕಂಥ ಬಂಧನಗಳು ಒಂದೊಂದೇ ಬಿಟ್ಟು ಹೋಗ್ತಾವೆ. ಬಂಧನಗಳಿಂದ ಬಿಡಿಸ್ಕೊಳ್ಳಿಕ್ಕೆ ಪುಸ್ತಕ ಒಂದು ಹಾದಿ.
ಪುಸ್ತಕಗಳನ್ನು ಓದಬೇಕು.
ಹಾದಿ.
ಭಾಳ ಸತ್ಯವಾದಂಥ ಮಾತು.
ದಿವ್ಸಕ್ಕೆ 24 ತಾಸಿನಾಗ ನೀವು ಎಷ್ಟೇ ತಾಸು ಏನೇ ಮಾಡಿರಿ, ಒಂದು
ಒಂದು ತಾಸಾದರೂ
ತಾಸಾದರೂ ಓದಬೇಕು. ಒಂದು ಎರಡನೇದು ಹೇಳ್ತೀನಿ, ನಾ ಸಂಪ್ರದಾಯವಾದಿ ಅಲ್ಲ, ಆದ್ರೆ ಒಂದು ಹೇಳ್ತೀನಿ, ಧರ್ಮ ಅಂತ ಎದಕ್ಕೆ ಅನ್ಕೋತೀವಿ? ನಮ್ಮ ತಂದೆ ತಾಯಿಗಳಿಂದ ಬಂದಂಥ ಒಂದು ಪ್ರಜ್ಞೆ ಅದು, ನಮ್ಮ ಮನೆಯೊಳಗೆ ಒಂದು ಪದ್ಧತಿ ಅದ ರೀ. ಈಗ ಬ್ರಾಹ್ಮಣ ಪದ್ಧತಿ ಒಳಗೆ ನಾ ಬೆಳೆದೀನಿ, ನಾ ಬ್ರಾಹ್ಮಣ ಜಾತಿ ಅನ್ನೋದಿಲ್ಲ ರೀ, ಪದ್ಧತಿ ಅದು, ಸಂಪ್ರದಾಯ ಏನೋ ನಮ್ಮ ಹಿರಿಯರು ಮಾಡ್ಕೊಂಡು ಎಲ್ಲವೂ ಪದ್ಧತಿ, ಎಲ್ಲ ಜಾತಿಗಳು ಪದ್ಧತಿ, ಜಾತಿ ಅಲ್ಲವು ಹೇಳಬಾರ್ದು ನಾವು.
ಪದ್ಧತಿ ಅದು, ಬದುಕಿನ ಪದ್ಧತಿ ಅದು,
ಜಾತಿ ಅಂದ್ಕೊಂಡು ರಾಜಕೀಯ ಆಗ್ತದೆ, ಬೇಡ. ಮುಂದುವರೆದವ್ರು ಹಿಂದುಳಿದವ್ರು ಬೇಡ, ಅದು ಪದ್ಧತಿ. ಆ ಪದ್ಧತಿ ಒಳಗೆ ಕನಿಷ್ಠ ಪಕ್ಷದ ಒಂದು ಸಂಸ್ಕಾರ ಅದ ರೀ. ಒಂದು ದೇವರ ಬಗ್ಗೆ ನಂಬಿಕೆ, ಆಚರಣೆ ಇವೆಲ್ಲ ಇರ್ತಾವೆ. ಇವನ್ನ ಬಿಡಬಾರ್ದು. ನಾವೆಷ್ಟೇ ಮಾಡರ್ನ್ ಇರಲಿ, ಇವನ್ನ ಬಿಡ್ತಕ್ಕದ್ದಲ್ಲ, ಅದು ಬೇಸಿಕ್ ನಮ್ದು. ಅದನ್ನ ಹಿಡೀರಿ, ಅವಾಗ ನಿಮ್ಗೆ ಉಳಿದೆಲ್ಲ ಪಾಸಿಟಿವ್ ಅಂಶಗಳು ಗೊತ್ತಾಗ್ತಾವೆ.
ಸಕಾರಾತ್ಮಕ ಚಿಂತನೆಗಳು ತಮ್ಮಷ್ಟು ತಾವೇ ಹೊಳೆಯುತ್ತೆ.
ಸಕಾರಾತ್ಮಕವಾಗಿ ನೀವು ಹೋದ್ರೆ ನಿಮ್ಮ ಮನೆಯೊಳಗಿನ ಧರ್ಮದಲ್ಲ, ನಿಮ್ಮ ತಂದೆ ತಾಯಿ ಅಜ್ಜ ಮಾಡ್ಕೊಂಡು ಬಂದಿದ್ದಲ್ಲ, ಅದನ್ನು ಒಪ್ಪಬೇಕು.
ಆ ಪದ್ಧತಿ
ಅದಕ್ಕೆ ಸ್ವಲ್ಪ ಬರೀ ಅದಕ್ಕೆ ಅನ್ವಯ ಮಾಡ್ಕೋಬೇಕ್ರಿ. ನಾ ಮಾಡರ್ನ್ ಇದ್ದೀನಿ, ಭಾಳ ವಿಚಾರವಾದಿ ಇದ್ದೀನಿ, ದೇವರಿಲ್ಲ ಅಂತ ಅನ್ಕೋತ ಅನ್ಕೋತ ಹೋದ್ರೆ ಏನದ ಹಂಗ? ದೇವರಿಲ್ಲ ಅಂದ್ರೆ ಮತ್ತೇನಿದೆ ಹೇಳಂಗ ಪ್ರಶ್ನೆ ಬರ್ತದೆ. ದೇವರೇ ಇಲ್ಲ ಅಂದ್ರೆ ಏನೂ ಇರುವುದಿಲ್ಲ. ಅದು ನಂಬಿಕೆ ಅಷ್ಟೇ ಅಲ್ರಿ, ಆ ಜೀವನದ ಬಗ್ಗೆ ಒಂದು ಹಾದಿ ತೋರಿಸೋದು. ದೇವರು ನಮಗೆ ಮಾರ್ಗದರ್ಶನ ಮಾಡ್ತಾನೆ ನಂಬಿದ್ರೆ. ಮತ್ತು ವಚನಕಾರ ಹೆಂಗೆ ಬದುಕಿದ್ರಿ? ಅವ್ರು ಬದುಕಿದ್ದೆಲ್ಲ ಲಿಂಗವನ್ನು, ತಮ್ಮ ತಮ್ಮ ಲಿಂಗವನ್ನು ನಂಬೇ ಬದುಕೊಂಡ್ರು. ಬಸವಣ್ಣ ಕೂಡಲ ಸಂಗಮ ಅಂತಾನ, ಅಲ್ಲಮ ಪ್ರಭುಗಳು ಗುಹೇಶ್ವರ ಅಂತಾನ, ಅಕ್ಕಮಹಾದೇವಿ ಚನ್ನಮಲ್ಲಿಕಾರ್ಜುನ ಅಂತ.
ಚನ್ನಮಲ್ಲಿಕಾರ್ಜುನ
ಹೆಸರು ಅಷ್ಟೇ ಬದಲಿ, ಅಲ್ಲೆಲ್ಲರದು ಗುರಿ ಅಲ್ಲೇ ಅದು. ಅಂದ್ರೆ ನಂಬಿಕೆ ಒಳಗೆ.
ಎಲ್ಲ
ಮತ್ತು ಆ ನಂಬಿಕೆಯನ್ನು ಆಚರಣೆ ಮಾಡಿಕತ್ತಾರೆ ಅವರು. ಅದು ಬರೀ ಸಾಂಕೇತಿಕ ಅಲ್ರಿ. ಈ ಲಿಂಗ ಪೂಜೆ ಮಾಡ್ತೀವಿ ನೋಡ್ರಿ, ಹಿಂಗೆ ಇದು ಕಾನ್ಸಂಟ್ರೇಷನ್ ಮಾಡ್ತೀವಿ ಅದನ್ನು.
ಏಕಾಗ್ರತೆ
ಇದು ಲಿಂಗ ಅಂದ್ರೆ ಇದು ಜಗತ್ತಿದು.
ನಿಜ.
ಜಗತ್ತು ಎಲ್ಲ ಪಾಸಿಟಿವ್ ಅಂಶಗಳಿಂದ ಒಳಗೊಂಡಂಥ ಒಂದು ಶಕ್ತಿ ಅದು.
ಆ ಪಾಸಿಟಿವ್ ಎನರ್ಜಿ ನಮ್ಮ ಹತ್ರ ಬರಲಿ ಅನ್ನೋ
ಬರ್ತದ, ನೋಡ್ಕೋತ ಹೋಗಿ ನೀ ನೋಡ್ಕೋತ ಹೋಗಿ ನೋಡ್ಕೋತ ಹೋಗಿ ಒಂದು ದಿವ್ಸ ಬರ್ತದ. ಸತತ್ ಮಾಡಬೇಕು, ಅದ್ರೊಳಗೆ ಡಿಸ್ಟ್ರಾಕ್ಷನ್ ಆಗಬಾರ್ದು. ಆಗುವಂಥ ಭಾಳ ಈಗ ಹಿಂಗೆ ಪೂಜೆ ಮಾಡ್ಕೋತ ಕೂತಿರ್ತೀವಿ, ಮೊಬೈಲ್ ಬರ್ತದೆ, ಏನು ಮಾಡ್ತೀರಿ ಅವಾಗ? ನಾ ಅಂತೀನಿ ಪೂಜೆ ಬಿಡಂಗಿಲ್ಲ. ಇದು ಬಸವಣ್ಣವ್ರ ಕಾಲದ ಜೀವನದಾಗೂ ಬರ್ತದೆ. ಇದು ಪೂಜೆ ಮಾಡ್ಕೋತ ಕೂತಾಗ ಯಾರೋ ಬರ್ತಾರ, ಪೂಜೆ ಮಾಡ್ತಿರ್ತಾರೆ ಇವರು.
ಸತ್ಯ ರೀ.
ಪೂಜೆ ಮಾಡ್ಬೇಕು, ಅತಿಥಿನ ಸತ್ಕಾರ ಮಾಡ್ಬೇಕು ಅಂತ ಪ್ರಶ್ನೆ ಬಂದಾಗ ಏನು ಮಾಡ್ತೀರಿ ನೀವು? ಅಲ್ಲಮ ಪ್ರಭು ಹೇಳ್ತಾನ, ಅದು ಮಾಡುವಾಗ ಅದ್ರೊಳಗೆ ಮಗ್ನಾಗ ಬೇಡ, ಈ ಕಡೆ ಬಾ, ಸಾಮಾಜಿಕ ಬಾ ಅಂತಂತಾನೆ. ಇದು ಸ್ವಲ್ಪ ಕಾಂಟ್ರಡಿಕ್ಷನ್ ಅದು. ವಿಚಾರ ಮಾಡ್ಬೇಕು ಇದ್ರ ಬಗ್ಗೆ. ನಾವು ಇದ್ರೊಳಗೆ ವಿಚಾರ ಮಾಡ್ಬೇಕಂತ ಹೇಳ್ತೀನಿ. ಅದು ಅವ್ರು ಮಾಡಿದ್ದು ಸರಿ ತಪ್ಪು ಪ್ರಶ್ನೆ ಇಲ್ಲ, ನಾವು ವಿಚಾರ ಮಾಡ್ಬೇಕು. ಪೂಜೆ ಮಾಡಿ ಪೂಜೆ ಮಾಡಬೇಕು, ಅದಕ್ಕೊಂದು ಗಳಿಗೆ ಇಟ್ಟುವರಿ ನೀವು, ಇಷ್ಟಪ್ಪ ಮಾಡಬೇಕು ನೀನು.
ಇಷ್ಟು ಸಮಯ ಅಂತ
ಏನು ಬೇಕಾದ ಬರಲಿ, ಅಲ್ಲಿ ಬಾಂಬ್ ಹೋಗಿಲಿ, ಮನಿ ಬೀಳಿ, ಮಾಡ್ತಕ್ಕದ್ದಲ್ಲ. ವಿಯೆಟ್ನಾಂ ದೇಶದೊಳಗೆ ಹೋಚಿಮಿನ್ ಅಂತ ಮನುಷ್ಯ ಇದ್ದನ್ರಿ. ಅವ ಏನು ಹೇಳ್ದ ಜನರಿಗೆ, ನೀವು ನನಗೆ ವಿಶ್ವಾಸ ಕೊಡ್ರಿ, ನಾ ಲೀಡರ್ ಆಗಿ ಈ ಜೀವನವನ್ನು ಹ್ಯಾಂಗೆ ಕಟ್ಟಬೇಕು ಮತ್ತು ಪರಕೀಯರ ದಾಳಿಯಿಂದ ಹ್ಯಾಂಗೆ ರಕ್ಷಣೆ ಮಾಡಬೇಕು ನಾನು ನಿಮಗೆ ಹೇಳ್ತೀನಿ. ಏನು ಹೇಳ್ದ, ನೀವು ನಿಮ್ಮ ಕೆಲಸವನ್ನು ಸರಿಯಾಗಿ ಮಾಡಿರಿ. ವಿದ್ಯಾರ್ಥಿ ಪಾಠಶಾಲೆಗೆ ಹೋಗಲಿ, ಡಾಕ್ಟ್ರು ದವಾಖಾನೆ ಮಾಡಲಿ, ಉಳುಮೆ ಮಾಡವ ಉಳುಮೆ ಮಾಡಲಿ, ಹೆಣ್ಮಕ್ಳು ಗಡಿಗೆ ಕೆಲಸ ಮಾಡಲಿ, ಏನು ಬಂದರೂ ಹೆದರಬೇಡ್ರಿ ನೀವು.
ಉಳಿಮೆ.
ಏನು ಬಂದರೂ ಹೇಳ್ಬೇಡಿ. ಶಾಲೆಗೆ 7 ಗಂಟೆಗೆ ಶಾಲೆಗೆ ಹೋಗ್ತೀರಿ, 7 ಗಂಟೆ ಶಾಲೆಗೆ ಇರಿ, ನೀವು ಕೆಲಸ ಮಾಡಿರಿ. ಎಲ್ಲಿ ಮತ್ತು ಅವು ಬಾಂಬ್ ಬಿದ್ದಿ ಅದು ಅಲ್ಲಿ ಬಿದ್ದದ್ದು ಇನ್ನೂ ಇಲ್ಲಿ ಬಿದ್ದಿಲ್ಲಲ್ಲ, ಬೀಳ್ಕೊಳ್ಳಿ, ಇಲ್ಲಿ ಬೀಳೋ ತನಕ ನಾವು ಅಭ್ಯಾಸ ಮಾಡೋದೆ. ಅಮೇರಿಕದವರು ಒಂದೇ ಸಮನೆ ಬಾಂಬ್ ಬಗೀತಿದ್ದರು ರೀ, ಅಲ್ಲಿ ಬೀಳ್ತು ಬಿಡು ಅಂತಿದ್ರು ಅವರು. ಅಲ್ಲಿ ಬೀಳ್ತು ಇನ್ನೂ ಬಿದ್ದಿಲ್ಲಲ್ಲ, ಇಲ್ಲಿ ಬಂದ್ಮೇಲೆ ನೋಡೋಣ ಅಂತ ಬೇಕಾದ್ರೆ ಬಂದ್ಮೇಲೆ ನಮ್ಮನ್ನು ಹೋಗ್ಕೋದಾಗ ಆದ್ರೆ ಅದನ್ನು ನೋಡ್ಕೋತೆ ನಾವು ಅಭ್ಯಾಸ ಮಾಡಬೇಕು. ಇದು ಹೋಚಿಮಿನ್ ಮಾಡಿದಂಥದ್ದು. ಅದರಿಂದ ಏನಾತಂದ್ರೆ ಅಮೇರಿಕಾ ಹೆದರ್ಬೇಕಾತು, ಹಿಂಜರಿಬೇಕಾತು, ವಿಯೆಟ್ನಾಂ ಸ್ವಾತಂತ್ರ್ಯ ಪಡೀತು. ಹೋಚಿಮಿನ್ ಹೆಸರು ನಮಗೆ ಹೇಳ್ಬೋದು. ಗಾಂಧಿನೂ ಇಂಥ ಪಾಠ ಹೇಳಿದ್ರು ನಮ್ಗೆ, ಆದ್ರೆ ಯಾವುದು ತಿಳ್ಕೊಳ್ಳಿಲ್ಲ ನಾವು, ತಿಳ್ಕೊಳ್ಳಿಲ್ಲ. ಮತ್ತು ಅನೇಕ ದೋಷಗಳಿದ್ದವು ನಮ್ಮ ಲೀಡರ್ಸ್ ಒಳಗೆ ಇದ್ದು, ಅವನ್ನೇ ದೊಡ್ಡದು ಮಾಡಿಕೊಂಡು ನಾವು ಇವತ್ತೆಲ್ಲಾನು ಕಳ್ಕೊಂಡ್ಬಿಟ್ಟಿವಿ, ಏನು ಉಳ್ದಿಲ್ಲ. ಇವತ್ತು ಹೆಂಗೆ ಈ ದೇಶ ಹೆಂಗೆ ಉಳಿತದೋ ಗೊತ್ತಿಲ್ಲ, ಕಷ್ಟದ. ಆದರೆ ಸಾಹಿತ್ಯ ನಮಗೊಂದು ಧೈರ್ಯ ಕೊಡ್ತದೆ, ವಿಶ್ವಾಸ ಕೊಡ್ತದೆ. ಅದು ಕನ್ನಡ ಸಾಹಿತ್ಯದಂತೂ ವಚನಗಳನ್ನು ಪ್ರತಿಯೊಬ್ಬ ಮನುಷ್ಯನ ಓದ್ಬೇಕ್ರಿ. ಓದ್ತೀನಂತಲ್ಲ, ಏನೋ ಒಂದು ಪಾಯಿಂಟ್ ತಗೋಬೇಕು ನಾವು. ದಿವ್ಸಕ್ಕೆ ಒಂದು ವಚನವನ್ನು ಓದಿ ಒಂದು ಪಾಯಿಂಟ್ ಸಿಕ್ಕರೆ ಸಾಕು. ಇದು ಹೇಳುವಂಥ ಮಾತಲ್ಲ ಕರೆ ಅಂದರೆ ಬದುಕುವಂಥ ಮಾತದ, ಆಗಬೇಕಷ್ಟೇ.
ನಿಜ ರೀ ಸರ್. ಯಾಕಂದ್ರೆ
ಆದರೆ ಇಷ್ಟೆಲ್ಲ ಹೇಳುವ ಮುಂದೆ ನಮ್ಗೆ ಆಗಿರ್ತಕ್ಕಂಥ ಅನೇಕ ತೊಂದರೆಗಳಿಂದ ನಾವು ಹಿಂಜರಿಬಾರ್ದು. ವೈಯಕ್ತಿಕವಾಗಿ ಹೇಳೋದಾದ್ರೆ ಬೇಂದ್ರೆ ಭವನದಿಂದ ನನ್ನ ಅಧ್ಯಕ್ಷ ಕೆಲಸವನ್ನು ತೆಗೆದು ಹಾಕಿಬಿಟ್ರು. ಇದ್ದಕ್ಕಿದ್ದಂಗೆ ಏನೂ ಹೇಳಿಲ್ಲ, ಕೇಳಿಲ್ಲ, ಯಾಕಂತೂ ತೋರ್ತಿಲ್ಲ, ತೆಗೆದು ಹಾಕಿಬಿಟ್ರು. ಏನು ಮಾಡ್ಬೇಕು ಹೇಳಿ, ನಾನು ಏನು ಮಾಡ್ಬೇಕು, ಏನು ತಪ್ಪು ಮಾಡಿದ್ದೆ ಅಂತ ನಾನು ಬಿಟ್ಟರು.
ಹೌದು.
ನಾನು ವಿಚಾರ ಮಾಡಿದೆ, ಇವರೆಲ್ಲರಿಗೂ ಕೂಡ ಕೆಡಿಸೋದದ, ಇದ್ದುದನ್ನು ಕೆಡಿಸಿ ನಾಶ ಮಾಡಿ ಹೋಗಿಬಿಡೋದು ಮಾಡ್ತಾ ಇದ್ದಾರೆ. ಅದನ್ನು ಎದುರಿಸೋದು ಹೆಂಗ್ರಿ?
ಎದುರಿಸೋದು ಹೆಂಗೆ?
ಎದುರಿಸೋದು ಅದೊಂದು.
ಅಲ್ಲಲ್ಲ, ಎದುರಿಸ್ಲಿಕ್ಕೆ ತಯಾರಿದ್ದೀನಿ, ಆ ಬೆಂಬಲ ಬೇಕು ನನಗೊಂದು. ಮತ್ತೆ ಎಲ್ಲರಿಗೂ ಬೇಕು, ಬೇಂದ್ರೆ ಎಲ್ಲರಿಗೂ ಬೇಕಂದ್ರೆ ನನಗೂ ಬೇಕು.
ಹೌದು, ಎಲ್ಲರಿಗೂ ಬೇಕು.
ಇಲ್ಲ, ಎಲ್ಲರಿಗೂ ಬೇಡ ಆಗ್ಯದ. ನಾನು ಆ ಸಿಚುವೇಶನ್ದಾಗ ದೊಡ್ಡ ದೊಡ್ಡ ಕವಿಗಳ ಹತ್ರ ಹೋದೆ, ಸರ್ ಹಿಂಗೆ ಹಿಂಗೆ ಅನ್ಯಾಯ ಆಗ್ಯದ ನೋಡ್ರಿ, ನಾನು ಏನು ಮಾಡೋದ್ರಿ ಅಂತಂತಾರೆ ಅವ್ರು. ಏನು ಮಾಡೋದು, ನಾ ಏನು ಮಾಡಿದ್ರಿ ಅಂತಂತಾರೆ. ತದ್ವಿರುದ್ಧ ಸರ್ಕಾರದ ಪರವಾಗಿ ಅದು ಮಾಡಿದ ಸರಿ ಅಂತಂತಾರೆ. ಏನಾಗ್ತು ಉಳೀತು? ಅವಾಗ ನನಗನಿಸ್ತು, ಬೇಂದ್ರೆ ಅವರ ಪುಣ್ಯ ನಮ್ಮ ಪಾಲಿಗೆ ಇಷ್ಟ ಅದು. ಕಲಬುರಗಿಯವರು ಒಂದು 5 ವರ್ಷ ಕೆಲಸ ಮಾಡಿದರು, ನಾನು ಒಂದು 8 ವರ್ಷ ಕೆಲಸ ಮಾಡಿದೆ. ಬಹುಶಃ 13 ವರ್ಷ ಆ ಟ್ರಸ್ಟಿನ ಕೆಲಸ ಇತ್ತು. ಅದೇನು ಸಿಕ್ತು ಸಿಕ್ತು, ಮುಗೀತು. ಮತ್ತು ನಮ್ಮ ಶರಣರಿಗಾಗಿದ್ದೇನು ರೀ, 25 ವರ್ಷ ಒಂದು ಜೀವನ ಮಾಡಿದ್ರು. ಬಿಜ್ಜಳ ಹೋದ, ನಾಶ ಆತು, ನಾಶ ಮಾಡಿದ್ರು ಅವನು. ಇವ ಇದ್ರ ಈ ಶರಣರೆಲ್ಲ ಇವ ಹೆಚ್ಚು ಬದುಕು ಕೊಡ್ತಾನೆ, ಈ ಬದುಕು ಇಂತ ಈ ಬದುಕು ಬದುಕಬಾರ್ದು ನಾವು, ಈ ಬದುಕು ನಾಶ ಆಗ್ತದೆ. ನಾಶ ಮಾಡಿದರು. ಬಿಜ್ಜಳ ಹೋದ, ಏನು ಮಾಡಬೇಕು ಅಂತ ಎಲ್ಲರೂ ಗಾಬರಿ ನಿಂತರು ಶರಣರು. ಕೆಲವರು ಅಂದರು ಹೋರಾಟ ಮಾಡೋಣ ಅಂತಂದರು. ಅವ್ರು ನಮ್ಗೆ ಹೊಡಿತಾರಲ್ಲ, ನಾವು ಅವ್ರಿಗೆ ಹೊಡಿಯೋಣ ಅಂತ. ಅಲ್ಲಮ ಪ್ರಭು, ಬಸವಣ್ಣ ಎಲ್ಲರೂ ಹಿಂಗೆ ಕೈ ನಿಂತರು. ಹೊಡೆಯುವುದಿದ್ರೆ ನಾವು ಇಟ್ಟ ದಿವಸ ಮಾಡಿದ್ದೆಲ್ಲ ವ್ಯರ್ಥ, ಹಿಂಸೆ ಮಾಡಬಾರ್ದು, ಬೇಡ, ಹೊಡೆದು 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 ಹಾಗಾದ್ರೆ ಏನು ಮಾಡ್ಬೇಕು ರೀ? ನಮಗೆ ಎಲ್ಲೆಲ್ಲಿ ಬೇಕಲ್ಲಿ ಬದುಕಲಿಕ್ಕೆ ಹೋಗಿಬಿಡೋಣ, ಧೈರ್ಯ ಇದ್ರೆ ಇಲ್ಲಿರೋಣ ಹೊಡೆಸ್ಕೊಂಡು, ಇಲ್ಲ ನಮಗೆ ಎಲ್ಲಿ ಬೇಕಲ್ಲಿ ಹೋಗೋದು, ಜಗತ್ತು ದೊಡ್ಡದದ. ಎಲ್ಲರೂ ತಮ್ಮ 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 ಹಾದಿ ಹಿಡ್ಕೊಂಡು ಹೋದ್ರು. ಅನೇಕರು ಎಲ್ಲೆಲ್ಲಿ ಹೋದ್ರು. ಇಲ್ಲಿ ಚರಂತಿ ಮಠಕ್ಕೂ ಒಂದಿಷ್ಟು ಬಂದರು ಬಂದರು. ಅದು ಇತಿಹಾಸ ಇದು. ಯಾರು ಏನು ಪ್ರತಿಕ್ರಿಯೆ ಕೊಡಲಿಲ್ಲ. ಹೊಡೀರಿ ಹೊಡಿಸುವರಿ, ಹೊಡಿಸುವರಿ ಹೊಡೀರಿ ಅಲ್ಲ, ಅದಲ್ಲವೇ ಅಲ್ಲ. ಆದ್ರಿಂದ ಅದು ಧರ್ಮ ರೀ, ವಚನ ಧರ್ಮ ಅದು, ಅದು ಇತಿಹಾಸ. ಇವತ್ತು ಅದನ್ನೇ ಮಾಡ್ಬೇಕಾಗಿತ್ತು ನಾವು. ಆತ ಹೊಡಿತಿರಲ್ಲ ಹೊಡಿಸುವರಿಗೆ, ಒಯ್ದರೆ ಹೊಯ್ಗಳ ಕೈ ಮೇಲೆ, ಒಯ್ದರೆ ಬೈಗಳ ಕೈಯ ಮೇಲೆ ಕೊಟ್ಟು ಬಿಟ್ಟ ಬಸವಣ್ಣ. ಯಾಕೆ ಹೊಡಿತೀರಿ ನೀವು? ಹೊಡೀರಪ್ಪ, ಆತು ಹೊಡೀರಿ. ಏನಾದರೂ ಹೊಡೆದವ್ರು ಎಲ್ಲಿ ಹೋದರು? ಮಣ್ಣಾಗಿ ಹೋದರು. ಬಸವಣ್ಣ ಹೇಳಿದ ಮಾತು ಇವತ್ತಿಗೂ ಓದ್ತೇವೆ, ಅದೇ ಮೌಲ್ಯ.
ವಚನ ಸಾಹಿತ್ಯದ ಮೌಲ್ಯ ಭಾಳ.
ಅದು ಹೌದು, ಸುಮ್ಮನೆ ಅದು
ಸತ್ಯ ಐತ್ರಿ ಅದು.
ಅದು ಉಳಿತು.
ಮೌಲ್ಯಗಳು ಇವತ್ತಿಗೂ ಸಮಾಜಕ್ಕೆ.
ಅದು ನೀವು ಬೇಕಾದ ನಾಶ ಮಾಡಿದ್ರು ಎಷ್ಟೋ ಉಳದರಿ, ನಾಶ ಮಾಡಿರ್ಬೋದು, ಅದು ಏನು ಉಳಿಬೇಕದು ಉಳ್ದದು. ಮತ್ತು ಅದು ನಮ್ಮ ಪುಣ್ಯ. ಅದು ಈ ನಂಬಿಕೆ ಮೇಲೆ ಕೆಲಸ ಮಾಡ್ಬೇಕು. ಬೇಂದ್ರೆ ಟ್ರಸ್ಟ್ನಿಂದ ನನ್ನನ್ನು ಹೊರಗೆ ಹಾಕಿದ್ರು ಕೂಡ ನಾ ಬೇಂದ್ರೆ ಬಗ್ಗೆ ವಿಶ್ವಾಸ ಇಲ್ಲ, ನನಗೆ ಅದು ವಿಶ್ವಾಸ ಬೆಳ್ಕೊಂಡದ್ದು ಇನ್ನೂ ಹೆಚ್ಚು ಹೆಚ್ಚು ಮಾಡೋದಪ್ಪ. ಅವಾಗಿದ್ದಾಗ ನನಗೆ ತಿಂಗಳಿಗೆ 2,000 3,000 ತಗೋತಿದ್ದೆ ನಾನು. ಸುಮಾರು ನಾನು 8 ವರ್ಷ ತೊಗೊಂಡದ್ದು 3,60,000 ರೆಮ್ಯುನರೇಷನ್ ತೊಗೊಂಡಿದ್ದೆ, ಗೌರವಧನ. ನಾನೇನು ಮಾಡಿದೆ ಅಂದ್ರೆ ಅದಕ್ಕೆ ಇನ್ನೊಂದಿಷ್ಟು ರೊಕ್ಕ 1,40,000 ಹಾಕಿ ನಾನು 5 ಲಕ್ಷದ ಒಂದು ಫಂಡ್ ಮಾಡಿ ಅದನ್ನು ಖರ್ಚು ಮಾಡ್ತಾ ಇದ್ದೀನಿ ಬೇಂದ್ರೆ ಸರ್. ಬೇಂದ್ರೆ ಪ್ರಕಟಣೆ ಮಾಡ್ತೀನಿ, ಹೌದು ಹೌದು, ಬೇಂದ್ರೆ ನಾ ಏನು ತಿಳ್ಕೊಂಡಿದ್ದು ಬೇಂದ್ರೆ ಈಗ ಬಂದದ್ದು ಅದೇ ಉದ್ದೇಶದಿಂದ.
ಬೇಂದ್ರೆ ಸಾಹಿತ್ಯವನ್ನು.
ನಾ ಈಗ ದುಡ್ಡು ತೊಗೊಳೋದಿಲ್ಲ ರೀ, ತೊಗೊಳೋದಿಲ್ಲ. ಅದೇನು ಗಾಡಿ ಖರ್ಚು ಅಷ್ಟು ಕೊಡ್ರಿಪ್ಪ ಅಂತೀನಿ. ಅಂದ್ರೆ ನಾವು ಅದನ್ನು ಮಾಡಬೇಕಷ್ಟೇ, ತಿಳ್ಕೊಬೇಕು. ನಾವು ಯಾಕೆ ನಾವು ತೊಗೊಂಡ್ವಿ, ನಾವೇನಿದ್ವಿ ಅನ್ನೋದು ತಿಳ್ಕೊಬೇಕಲ್ಲ. ಭಾಳ ಸಾಹಿತ್ಯ ಭಾಳ ಸೂಕ್ಷ್ಮತೆ. ಆ ಸೂಕ್ಷ್ಮತೆಯನ್ನು ಪಂಪನ್ನು ಹಿಡ್ಕೊಂಡು ಇವತ್ತಿನ ತನಕ ಉಳಿಸ್ಕೊಂಡು ಬಂದ್ವಿ ನಾವು. ತಿಳಿದವರು ಉಳಿದವ್ರು ಬರ್ತಾರೆ, ಏನು ಮಾಡೋದು? ಮರೆತರೆ ಮಾನವ, ಅರಿತರೆ ಶರಣ.
ನಿಜ ಸರ್.
ಅದು ಕನ್ನಡ ಸಾಹಿತ್ಯ ಎಲ್ಲ ವಿದ್ಯಾರ್ಥಿಗಳು ನನ್ನ ಪ್ರಕಾರ ಶರಣರು, ಶರಣರು. ಅದ್ರಾಗೇನು ಸಂಶಯ? ನಮಗೆ ಲಕ್ಷಣ ಇರಲಿಕ್ಕಿಲ್ಲ, ಶರಣದ ಲಕ್ಷಣ ನಮಗೆ ಇರಲಿಕ್ಕಿಲ್ಲ. ಬಟ್ ತಿಳುವಳಿಕೆ ಮಾತ್ರ ಶರಣದ. ಆ ಶರಣಕ್ಕೆ ನಾವು ಆಗ್ತೀವಿ. ಕರ್ನಾಟಕದ ಸಂಸ್ಕೃತಿ ಅದು, ಶರಣ ಸಂಸ್ಕೃತಿ ಅದು ಕರ್ನಾಟಕದ. ಆ ಸಂಸ್ಕೃತಿಯನ್ನು ನಾವು ಇಟ್ಕೋಬೇಕು ಅಂತ ನಾವು ಅದು ಮತ್ತೆ ಯಾರು ಇಟ್ಕೊಳ್ತಾರೆ?
ಮತ್ತು ಅಂಥವೆಲ್ಲ ಸಂಸ್ಕೃತಿ ಪರಂಪರೆ ಎಲ್ಲ ಮನುಷ್ಯ ತನ್ನ ಭಾಳ
ಹೌದು ಹೌದು, ಅದು ಅವರ್ಯವು. ಅದು ವ್ಯಕ್ತಿ ಅದಕ್ಕೆ ಹೋಗಬೇಕು. ಅದು ವ್ಯಕ್ತಿ ಅದಕ್ಕೆ ಹೋಗ್ಬೇಕು, ಅದು ತಾನಾಗಿ ಬರೋದಿಲ್ಲ, ಅದು ಯಾವುದು ಬರೋದಿಲ್ಲ. ವಚನಗಳು ಸಾಹಿತ್ಯ ಪುಸ್ತಕದಾಗ ಇರ್ತಾವೆ, ಪುಸ್ತಕದ ರೂಪ ಹೋಗ್ಬೇಕು, ನಾವು ಕೊಳ್ಳಬೇಕ್ರಿ, ಕೊಂಡ್ಕೊಂಡು ಓದಬೇಕು, ಓದಿಸ್ಬೇಕು, ತಿಳಿಸ್ಬೇಕು.
ಪುಸ್ತಕಕ್ಕೆ ಮತ್ತೆ ಹೋಗ್ಬೇಕು ನಾವು.
ಶಕ್ಯದಷ್ಟು ನಾವು ನಮ್ಮ ಲೆವೆಲ್ದಾಗ ಪ್ರಯತ್ನ ಮಾಡೋದು. ನಾ ಹಿಂಗೆ ಬದುಕೇನ್ರಪ್ಪ, ನಿಮಗೆ ಚಲೋ ಅನಿಸುತ್ತೆ, ನೀವು ನಮ್ಮ ಹಂಗೆ ಇರ್ರಿ ಅಂತ ಇಷ್ಟೇ ಹೇಳೋದು ಹೊರತು ನೀವು ಇರ್ರಿ ಅಂತ ನಮ್ಗೆ ಹೇಳಿಕ್ಕಾಗೋದಿಲ್ಲ, ಹಿಂಗೆ ಮಾಡ್ರಿ ಅಂತ ಹೇಳಿಕ್ಕಾಗೋದಿಲ್ಲ. ಎಂತೆಂಥ ಮಹಾತ್ಮರ ಮಾತನ್ನು ಯಾರೂ ಕೇಳಿಲ್ಲ. ಯಾರು ಕೇಳ್ಯಾರಿ? ಕೇಳಿದ್ರೆ ಹಿಂಗೆ ಆಗ್ತಿತ್ತು.
ನಿಜ ಸರ್, ನಿಜ.
ಮತ್ತು ಅವ್ರು ಯಾರೂ ಉಪದೇಶ ಮಾಡಿಲ್ಲ. ವಚನ ಸಾಹಿತ್ಯ ತೆಗೆದು ನೋಡ್ರಿ, ಉಪದೇಶ ಇಲ್ಲವೇ ಇಲ್ಲ.
ಉಪದೇಶ ಮಾಡಿಲ್ಲ ಸರ್ ಅವರು.
ನೋ, ಏನು ನಾ ಹಿಂಗಿದ್ದೀನಪ್ಪ, ಹಿಂಗಿರ್ಬೇಕು, ಹಿಂಗಿದ್ದೀನಿ, ನಿಮಗೆ ಬೇಕಾದ್ರೆ ಇರಬಹುದು, ಇದು ನಿಮ್ಮ ಸ್ವಾತಂತ್ರ್ಯ ನಿಮಗೆ ಅಂದದ್ದಕ್ಕೆ ಎಲ್ಲ ಕೆಟ್ಟ ಕೆಟ್ಟ ಜನ ಎಲ್ಲ ಮನ್ಸಿಗೆ ಬಂದಂಗೆ ಮಾಡಿ ಸ್ವೇಚ್ಛೆ ಮಾಡಿಬಿಟ್ರು. ಏನು ಉಳಿತು ಹೇಳ್ರಿ? ಏನು ಉಳೀತು? ಎಲ್ಲ ಸಾಂಕೇತಿಕವಾಗಿ ಉಳ್ದಾವಷ್ಟೇ. ಸಾಂಕೇತಿಕತೆಗೆ ಬೆಳವಣಿಗೆ ಇರೋದಿಲ್ಲ.
ವಾಸ್ತವ ರೂಪಕ್ಕೆ ಅಪ್ಲೈ ಆಗ್ತಾ ಇಲ್ಲ ಅದು.
ಜೀವಂತ ಆಗ್ಬೇಕು, ಜೀವಂತ ಆಗ್ಬೇಕು, ಜೀವಂತ ಆಗ್ಬೇಕು.
ವಾಸ್ತವಕ್ಕೆ ಕತೆಗೆ ಆದಂಥ ಜೀವಂತ.
ಅಲ್ಲ, ಜೀವಂತನೇ ಜೀವಂತನೇ. ಈಗ ನಾನು ಇದ್ದೇನೆ ಅಂತಂದ್ರೆ ಏನು, ನಾ ಇರಬೇಕಷ್ಟೇ.
ಎಸ್.
ನಾನು ಸಾಂಕೇತಿಕ ಅಲ್ಲ, ನಾನು ವಾಸ್ತವನೇ ನಾನು.
ಅಲ್ಲ ಸರ್.
ಹೌದು. ಮತ್ತು ವಚನ ಶರಣರೆಲ್ಲ ಹಾಗೆ ಇದ್ರಲ್ರಿ, ಅಲ್ಲಿ ಸಂಕೇತಗಳೇ ಇಲ್ಲ ಅವರಲ್ಲಿ, ಎಲ್ಲ ಎಲ್ಲ ವಾಚ್ಯಾರ್ಥನೇ ಅದು.
ವಾಚಾರ್ಥ ಇಲ್ಲ.
ಹೌದು, ವಚನಗಳೆಲ್ಲ ವಾಚ್ಯಾರ್ಥನೇ ಅವು.
ವಚನಗಳಲ್ಲಿ ವಾಚಾರ್ಥ.
ಅಂತ ತಿಳುವಳಿಕೆ ಮಾಡ್ಕೊಂಡ್ರೆ ಬಿಟ್ರೆ ಇಲ್ಲ. ಇಲ್ಲಿ ನಮ್ಗೆ ಅರ್ಥ ಆಗೋದಿಲ್ಲ ರೀ, ಶಬ್ದ ಗೊತ್ತಾಗೋದಿಲ್ಲ ರೀ. ಯಾಕೆ ಆಗೋದಿಲ್ಲ? ಆಗ್ತದೆ, ಒಮ್ಮೆ ಆಗೋದಿಲ್ಲ, ತಿಳಿತದೆ, ಕ್ರಮೇಣ ತಿಳಿತದೆ. ಇದು ನಾವು ಸಾಹಿತ್ಯವನ್ನು ನಂಬಬೇಕು, ನಂಬಿ ಆ ರೀತಿ ಬದುಕಲಿಕ್ಕೆ ಸಾಧ್ಯವಿದೆ ಅಂತ ನಾನು ತಿಳ್ಕೊಂಡೆ. ಮತ್ತು ಅದನ್ನು ತಮ್ಮಂಥವ್ರು ಗುರುತಿಸ್ತೀರಿ, ಅದೇ ನಮ್ಗೆ ಸಂತೋಷ.
ಇದುವರೆಗೂ ನಮ್ಮೂರ ಸುದ್ದಿಯೊಳಗೆ ನಾಡಿನ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಮತ್ತು ಬೇಂದ್ರೆ ಸಾಹಿತ್ಯದ ಬಗ್ಗೆ ಸಾಮಾಜಿಕ ಮೌಲ್ಯವನ್ನು ನಮ್ಮೆಲ್ಲ ಯುವ ಜನತೆಗೆ ಇವತ್ತು ವಾಸ್ತವಿಕತೆವಾಗಿ ನಾವು ಪುಸ್ತಕದ ಜೊತೆಗೆ ಹೋಗಬೇಕು ಅನ್ನುವಂಥ ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಡಾಕ್ಟರ್ ಶ್ಯಾಮಸುಂದರ ಬಿದರಕುಂದಿ ಗುರುಗಳಿಗೆ ನಮ್ಮೂರ ಸುದ್ದಿ ಪರವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ.
ನಮಸ್ಕಾರ.